ನೀನು ಏನು ಕಳೆದುಕೊಂಡೆ ಎಂದು ಅಳುತ್ತಿದ್ದೀಯಾ ಅರ್ಜುನ? ನೀನು ಈ ಜಗತ್ತಿಗೆ ತಂದದ್ದಾದರೂ ಏನು? ನೀನು ಕಳೆದುಕೊಳ್ಳುವುದಕ್ಕೆ ಇಲ್ಲಿ ಯಾವುದೂ ಶಾಶ್ವತವಾಗಿ ನಿನ್ನೊಂದಿಗೆ ಇರುವುದಿಲ್ಲ. ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ನಮ್ಮ ಕನ್ನಡ ವಿಚಾರಧಾರೆಗಳ ಚಾನೆಲ್ಗೆ ಪ್ರೀತಿಯ ಸುಸ್ವಾಗತ. ಜೀವನವೆಂಬ ಈ ಮಹಾಯಾನದಲ್ಲಿ ನಾವೆಲ್ಲರೂ ಒಂದು ದಾರಿಯನ್ನು ಹುಡುಕುತ್ತಾ ಹೊರಟಿರುತ್ತೇವೆ. ನಮ್ಮ ಮನಸ್ಸಿನಲ್ಲಿ ನೂರಾರು ಪ್ರಶ್ನೆಗಳು, ನೂರಾರು ಗೊಂದಲಗಳು. ಅಂತಹ ಸಂಕಟದ ಸಂದರ್ಭದಲ್ಲಿ ದ್ವಾಪರ ಯುಗದ ಕೊನೆಯಲ್ಲಿ ಕುರುಕ್ಷೇತ್ರದ ಮಹಾಯುದ್ಧ ಭೂಮಿಯಲ್ಲಿ ಪರಮಪೂಜ್ಯ ಭಗವಾನ್ ಶ್ರೀಕೃಷ್ಣನು ಅರ್ಜುನನಿಗೆ ನೀಡಿದ ದಿವ್ಯ ಜ್ಞಾನವೇ ಶ್ರೀಮದ್ಭಗವದ್ಗೀತೆ. ಈ ಗ್ರಂಥವು ಕೇವಲ ಒಂದು ಧರ್ಮಕ್ಕೆ ಸೀಮಿತವಾಗಿಲ್ಲ, ಬದಲಿಗೆ ಭೂಮಿಯ ಮೇಲಿನ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಅಮೂಲ್ಯವಾದ ಮಾರ್ಗದರ್ಶಿಯಾಗಿದೆ. ಈ ಮಹಾನ್ ಗ್ರಂಥವು 18 ಅಧ್ಯಾಯಗಳು ಮತ್ತು 700 ಶ್ಲೋಕಗಳನ್ನು ಒಳಗೊಂಡಿದೆ. ಈ 700 ಶ್ಲೋಕಗಳಲ್ಲಿ ಅಡಗಿರುವ ಮಹಾನ್ ಬೋಧನೆಗಳನ್ನು ಸಂಪೂರ್ಣವಾಗಿ ಓದಿ ಅರ್ಥಮಾಡಿಕೊಳ್ಳುವುದು ಎಲ್ಲರಿಗೂ ಸುಲಭದ ಮಾತಲ್ಲ. ಆದುದರಿಂದ ನಮ್ಮ ಈ ಕನ್ನಡ ವಿಚಾರಧಾರೆಗಳು ವಾಹಿನಿಯ ಮೂಲಕ ನಾವು ಈ ದಿವ್ಯ ಶ್ಲೋಕಗಳ ಸಾರವನ್ನು ಅತ್ಯಂತ ಸರಳ ಮತ್ತು ಸುಲಭವಾಗಿ ಅರ್ಥವಾಗುವಂತಹ ಶೈಲಿಯಲ್ಲಿ ನಿಮ್ಮೆಲ್ಲರಿಗಾಗಿ ಪ್ರಸ್ತುತಪಡಿಸುತ್ತಿದ್ದೇವೆ. ಈ ಅಮೂಲ್ಯ ಜ್ಞಾನವು ನಿಮ್ಮ ಮನಸ್ಸು ಮತ್ತು ಆತ್ಮಕ್ಕೆ ಹೊಸ ಪ್ರೇರಣೆಯನ್ನು ನೀಡುತ್ತದೆ ಎಂಬುದು ನಮ್ಮ ದೃಢ ವಿಶ್ವಾಸ. ಶ್ರೀಕೃಷ್ಣನ ದಿವ್ಯವಾಣಿಯೇ ಆದ ಈ ಗೀತೆಯ ಮಹಿಮೆಯು ಅಪಾರ ಮತ್ತು ಅಗಾಧವಾಗಿದೆ. ಜ್ಞಾನದ ಈ ಅಮೃತವನ್ನು ಕುಡಿಯುವ ಮೂಲಕ ನಾವು ನಮ್ಮ ಜೀವನದ ಗುರಿ, ನಮ್ಮ ಕರ್ತವ್ಯ ಮತ್ತು ನಮ್ಮ ಅಂತಿಮ ಗುರಿಯ ಕುರಿತು ಸ್ಪಷ್ಟವಾದ ಅರಿವನ್ನು ಪಡೆಯಬಹುದು. ನಿಮ್ಮೆಲ್ಲರೊಂದಿಗೆ ಸೇರಿ ಈ ಜ್ಞಾನದ ಸಾಗರದಲ್ಲಿ ಆಳವಾಗಿ ಮುಳುಗಿ ಜೀವನವನ್ನು ಸಂಪೂರ್ಣವಾಗಿ ಪರಿವರ್ತಿಸುವ ಶ್ರೀಕೃಷ್ಣನ ಮಹಾನ್ ಬೋಧನೆಗಳನ್ನು ಅರಿತುಕೊಳ್ಳೋಣ. ಒಂದನೆಯ ಭಾಗ: ಭಗವಂತನ ದಿವ್ಯ ಸ್ವರೂಪ ಮತ್ತು ಆತ್ಮಜ್ಞಾನ. ಭಗವಾನ್ ಶ್ರೀಕೃಷ್ಣನು ಅರ್ಜುನನಿಗೆ ಹೇಳುತ್ತಾರೆ, ಓ ಅರ್ಜುನ, ನಾನೇ ಎಲ್ಲಾ ಜೀವಿಗಳ ಆತ್ಮವಾಗಿದ್ದೇನೆ ಮತ್ತು ಎಲ್ಲಾ ಜೀವಿಗಳ ಹೃದಯದಲ್ಲಿ ನೆಲೆಸಿದ್ದೇನೆ. ನಾನೇ ಎಲ್ಲಾ ಜೀವಿಗಳ ಆದಿ, ಮಧ್ಯ ಮತ್ತು ಅಂತ್ಯವಾಗಿದ್ದೇನೆ. ನಾನೇ ಸೂರ್ಯ. ವೇದಗಳಲ್ಲಿ ನಾನೇ ಸಾಮವೇದ. ದೇವತೆಗಳಲ್ಲಿ ನಾನೇ ಇಂದ್ರ. ಇಂದ್ರಿಯಗಳಲ್ಲಿ ನಾನೇ ಮನಸ್ಸು. ನಾನೇ ಬ್ರಹ್ಮ, ನಾನೇ ವಿಷ್ಣು, ನಾನೇ ಮಹೇಶ್ವರ. ನೀರಿನಲ್ಲಿ ನಾನೇ ಸಾಗರ, ಪರ್ವತಗಳಲ್ಲಿ ನಾನೇ ಹಿಮಾಲಯ. ನೀವು ಈ ಇಡೀ ವಿಶ್ವದಲ್ಲಿ ಏನನ್ನು ನೋಡುತ್ತೀರೋ ಅದೆಲ್ಲವೂ ನಾನೇ ಆಗಿದ್ದೇನೆ. ಈ ವಿಶ್ವವು ನನ್ನಿಂದಲೇ ಹುಟ್ಟಿದೆ, ನನ್ನಲ್ಲೇ ನೆಲೆಸಿದೆ ಮತ್ತು ನನ್ನಲ್ಲೇ ಲೀನವಾಗುತ್ತದೆ. ಈ ವಿಶ್ವಕ್ಕೆ ಭಗವಂತನ ಹೊರತು ಬೇರೆ ಯಾವುದೇ ಸ್ವತಂತ್ರ ಅಸ್ತಿತ್ವವಿಲ್ಲ. ಭಗವಂತನು ಹೇಳುವಂತೆ ಮನುಷ್ಯನು ಕೋಟಿಗಟ್ಟಲೆ ವಿಷಯಗಳನ್ನು, ಇಡೀ ವಿಶ್ವವನ್ನೇ ತಿಳಿದಿರಬಹುದು. ಆದರೆ ಒಂದು ವೇಳೆ ಆತ ತನ್ನ ಆತ್ಮದ ಬಗ್ಗೆ ತಿಳಿದಿಲ್ಲದಿದ್ದರೆ ಆತನು ಕೇವಲ ಒಬ್ಬ ಅಜ್ಞಾನಿ. ನಾವು ಮೊದಲು ನಮ್ಮನ್ನು ನಾವು ಅರಿತುಕೊಳ್ಳಬೇಕು. ನಮ್ಮ ಸಾಮರ್ಥ್ಯ ಮತ್ತು ಅರ್ಹತೆಗಳನ್ನು ತಿಳಿದುಕೊಂಡಾಗ ಮಾತ್ರ ನಾವು ಆತ್ಮ ಸಾಕ್ಷಾತ್ಕಾರದ ಕಡೆಗೆ ಸಾಗಲು ಸಾಧ್ಯ. ಯಾರು ತನ್ನನ್ನು ತಾನು ಅರಿತುಕೊಳ್ಳುವುದಿಲ್ಲವೋ ಆತನು ಮುಕ್ತನಾಗಲು ಸಾಧ್ಯವಿಲ್ಲ. ಭಗವಂತನಿಗೆ ಶರಣಾಗುವುದೇ ಅತ್ಯಂತ ದೊಡ್ಡ ಆಧಾರವಾಗಿದೆ. ಯಾರು ಈ ಆಧಾರವನ್ನು ಗುರುತಿಸುತ್ತಾರೋ ಅವರು ಭಯ, ಚಿಂತೆ ಮತ್ತು ದುಃಖದಿಂದ ಮುಕ್ತರಾಗಿಯೇ ಉಳಿಯುತ್ತಾರೆ. ಸಂಕಷ್ಟದ ಸಮಯದಲ್ಲಿ ನಿಮ್ಮನ್ನು ರಕ್ಷಿಸುವ 7 ಮಹತ್ವಪೂರ್ಣ ಗುಣಗಳನ್ನು ಶ್ರೀಕೃಷ್ಣನು ವಿವರಿಸುತ್ತಾರೆ. ನಿಮ್ಮ ಜ್ಞಾನ, ನಿಮ್ಮ ವಿನಮ್ರತೆ, ನಿಮ್ಮ ವಿವೇಕ, ನಿಮ್ಮ ಆಂತರಿಕ ಧೈರ್ಯ, ನಿಮ್ಮ ಸತ್ಕರ್ಮಗಳು, ಸತ್ಯವನ್ನು ಮಾತನಾಡುವ ನಿಮ್ಮ ಅಭ್ಯಾಸ ಮತ್ತು ದೇವರಲ್ಲಿ ನಿಮ್ಮ ವಿಶ್ವಾಸ.
ಆತ್ಮವು ಯಾವಾಗಲೂ ಯಾವುದು ಸರಿ ಮತ್ತು ಯಾವುದು ತಪ್ಪು ಎಂಬುದನ್ನು ತಿಳಿದಿರುತ್ತದೆ. ಆದರೆ ಮನುಕುಲದ ಮುಂದಿರುವ ದೊಡ್ಡ ಸವಾಲು ಏನೆಂದರೆ ಮನಸ್ಸನ್ನು ಅರ್ಥಮಾಡಿಕೊಳ್ಳುವುದು. ದುಃಖ ಅಥವಾ ತಪ್ಪಿನಿಂದ ಕಳೆದ ದಿನವನ್ನು ನೆನೆದು ಇಂದಿನ ದಿನವನ್ನು ವ್ಯರ್ಥ ಮಾಡಬೇಡಿ. ನಿಮ್ಮ ಆಲೋಚನೆಗಳು ನಿಮ್ಮ ಮನಸ್ಸಿನಂತೆಯೇ ಇರುತ್ತವೆ ಮತ್ತು ನಿಮ್ಮ ಜೀವನವು ನಿಮ್ಮ ಆಲೋಚನೆಗಳಂತೆಯೇ ಇರುತ್ತದೆ. ಆದ್ದರಿಂದ ನೀವು ನಿಜವಾಗಿಯೂ ನಿಮ್ಮ ಜೀವನವನ್ನು ಬದಲಾಯಿಸಲು ಬಯಸಿದರೆ ಮೊದಲು ನಿಮ್ಮ ಮನಸ್ಸನ್ನು ಬದಲಾಯಿಸಲು ಸಿದ್ಧರಾಗಿ. ಎರಡನೆಯ ಭಾಗ, karma yoga ದ ದಿವ್ಯ ಸಿದ್ಧಾಂತ. ಶ್ರೀಕೃಷ್ಣನು ನನ್ನನ್ನು ಪಡೆಯಲು ಮೂರು ಮಾರ್ಗಗಳಿವೆ ಎಂದು ಹೇಳುತ್ತಾರೆ: ಧ್ಯಾನ, ಜ್ಞಾನ ಮತ್ತು ಕರ್ಮ. ಇವುಗಳಲ್ಲಿ ಕರ್ಮವು ಅತ್ಯಂತ ಮುಖ್ಯವಾದದ್ದು. ಅರ್ಜುನನು ಜ್ಞಾನದ ಮೂಲಕ, ಕ್ರಿಯೆಯ ಮೂಲಕ ಅಥವಾ ಭಕ್ತಿಯ ಮೂಲಕ ನನ್ನನ್ನು ಅರಿತುಕೊಳ್ಳಬಹುದು ಎಂದು ಭಗವಂತನು ಹೇಳುತ್ತಾರೆ. ನಮ್ಮ ಪೂರ್ವಜರು ಸಹ ನನ್ನ ಆಜ್ಞೆಗಳ ಪ್ರಕಾರ ಕರ್ಮವನ್ನು ಮಾಡಿ ಮೋಕ್ಷವನ್ನು ಪಡೆದಿದ್ದಾರೆ. ಕರ್ಮಯೋಗವನ್ನು ಭಗವದ್ಗೀತೆಯಲ್ಲಿ ಅತ್ಯುತ್ತಮ ಯೋಗವೆಂದು ಪರಿಗಣಿಸಲಾಗಿದೆ. ಈ ಯೋಗವು ಗೃಹಸ್ಥರಿಗೆ ಮತ್ತು ಕಠಿಣ ಪರಿಶ್ರಮಿಗಳಿಗೆ ಅತ್ಯಂತ ಸೂಕ್ತವಾಗಿದೆ. ಕರ್ಮಯೋಗವು ಕೇವಲ ಕರ್ಮವನ್ನು ಮಾಡುವುದಕ್ಕೆಂದೇ ಕರ್ಮವನ್ನು ಮಾಡಲು ನಮಗೆ ಕಲಿಸುತ್ತದೆ. ಯಾವುದೇ ಲಗತ್ತಿಲ್ಲದೆ ಕರ್ಮವನ್ನು ಮಾಡಿ. ಒಬ್ಬ ಕರ್ಮಯೋಗಿಯು ಕೇವಲ ಆ ಕೆಲಸವನ್ನು ಮಾಡುವುದರಿಂದ ಸಂತೋಷವನ್ನು ಪಡೆಯುತ್ತಾನೆ, ಬೇರೆ ಯಾವುದೇ ಉದ್ದೇಶಕ್ಕಾಗಿ ಅಲ್ಲ. ಕರ್ಮಯೋಗಿಯು ಕರ್ಮವನ್ನು ತ್ಯಜಿಸುವುದಿಲ್ಲ, ಬದಲಿಗೆ ಕರ್ಮದ ಫಲವನ್ನು ತ್ಯಜಿಸುತ್ತಾನೆ. ಇದರಿಂದಾಗಿ ಆತನು ಕರ್ಮದಿಂದ ಉಂಟಾಗುವ ದುಃಖಗಳಿಂದ ಮುಕ್ತನಾಗುತ್ತಾನೆ. ಫಲದ ಬಯಕೆಯನ್ನು ತ್ಯಜಿಸುವುದರಿಂದ ಲೌಕಿಕ ಕೆಲಸವನ್ನು ಮಾಡಿದರೂ ಅದು ಪೂಜೆಗೆ ಸಮಾನವಾಗುತ್ತದೆ. ಜಗತ್ತಿನಲ್ಲಿ ಯಾವುದೇ ಕೆಲಸ ಬ್ರಹ್ಮದಿಂದ ಬೇರೆಯಾಗಿಲ್ಲ. ಆದ್ದರಿಂದ ಯಾವುದೇ ಕೆಲಸವನ್ನು ನಿಷ್ಕಾಮವಾಗಿ ಮಾಡಿದರೆ ಅದು ಯಾವಾಗಲೂ ಭಗವಂತನಿಗೆ ಸಮರ್ಪಣೆಯಾಗುತ್ತದೆ. ಒಬ್ಬ ಕರ್ಮಯೋಗಿಯ ಸ್ಥಾನವು ಈ ಜಗತ್ತಿನಲ್ಲಿ ದಾನಿಗಳಿಗೆ ಸಮಾನವಾಗಿರುತ್ತದೆ. ಆತನು ತಾನು ನೀಡುತ್ತಿದ್ದೇನೆ ಎಂದು ತಿಳಿದಿರುತ್ತಾನೆ ಮತ್ತು ಬದಲಾಗಿ ಏನನ್ನೂ ಕೇಳುವುದಿಲ್ಲ. ಹಾಗಾಗಿ ಆತನು ದುಃಖದ ಹಿಡಿತಕ್ಕೆ ಸಿಲುಕುವುದಿಲ್ಲ. ಫಲದ ಅಪೇಕ್ಷೆ ಅಥವಾ ಈಡೇರದ ಆಸೆಗಳ ಸಂದೇಹವೇ ಪುನರ್ಜನ್ಮಕ್ಕೆ ಕಾರಣ. ಕರ್ಮಯೋಗಿಯು ಫಲದ ಬೆನ್ನತ್ತಿ ಹೋಗುವುದಿಲ್ಲ. ಆದ್ದರಿಂದ ಆಸೆಗಳು ಸಂಗ್ರಹವಾಗುವುದಿಲ್ಲ. ಹೀಗಾಗಿ ಕರ್ಮಯೋಗಿಯು ಪುನರ್ಜನ್ಮದ ಬಂಧನದಿಂದ ಮುಕ್ತನಾಗುತ್ತಾನೆ. ಕರ್ಮದ ಫಲಗಳ ಮೇಲೆ ಆಸೆಯಿಲ್ಲದೆ ಕಾರ್ಯಗಳನ್ನು ಮಾಡುವ ಮೂಲಕ ಜನಕರಂತಹ ಜ್ಞಾನಿಗಳು ಸಹ ಪರಮೋನ್ನತ ಯಶಸ್ಸನ್ನು ಸಾಧಿಸಿದ್ದಾರೆ. ಆದ್ದರಿಂದ ಯಾವಾಗಲೂ ಸತ್ಕರ್ಮಗಳನ್ನು ಮಾಡಬೇಕು ಮತ್ತು ಪ್ರತಿಫಲದ ಬಯಕೆಯಿಂದ ದೂರವಿರಬೇಕು. ಓ ಅರ್ಜುನ, ನನಗೆ ಈ ಮೂರು ಲೋಕಗಳಲ್ಲಿ ಯಾವುದೇ ಕರ್ತವ್ಯವಿಲ್ಲ ಅಥವಾ ಸಾಧಿಸಲು ಯಾವುದೇ ವಸ್ತು ಇಲ್ಲ. ಆದರೂ ನಾನು ನನ್ನ ಕರ್ತವ್ಯಗಳನ್ನು ತಪ್ಪದೆ ನಿರ್ವಹಿಸುತ್ತೇನೆ. ಓ ಪಾರ್ಥ, ಒಂದು ವೇಳೆ ನಾನು ನನ್ನ ಕರ್ತವ್ಯವನ್ನು ನಿರ್ವಹಿಸುವಲ್ಲಿ ಜಾಗರೂಕನಾಗಿರದಿದ್ದರೆ ಒಂದು ದೊಡ್ಡ ವಿಪತ್ತು ಸಂಭವಿಸುತ್ತದೆ, ಏಕೆಂದರೆ ಮಾನವ ಸಮಾಜವು ನನ್ನ ಮಾರ್ಗವನ್ನೇ ಅನುಸರಿಸುತ್ತದೆ. ಒಬ್ಬ ಜ್ಞಾನಿಯಾದ ಮನುಷ್ಯನು ಈ ಜಗತ್ತಿನ ಮತ್ತು ಮುಂದಿನ ಜಗತ್ತಿನ ಎಲ್ಲ ವಿಷಯಗಳಿಂದ ವಿಮುಖನಾಗುತ್ತಾನೆ. ಯಾರು ಮನಸ್ಸಿನಲ್ಲಿರುವ ಎಲ್ಲ ಆಸೆಗಳನ್ನು ಸಂಪೂರ್ಣವಾಗಿ ತ್ಯಜಿಸುತ್ತಾರೋ ಮತ್ತು ತಮ್ಮಲ್ಲಿಯೇ ತೃಪ್ತರಾಗಿರುತ್ತಾರೋ ಅಂತಹವನನ್ನು ಸ್ಥಿರ ಬುದ್ಧಿಯ ಮನುಷ್ಯ ಎಂದು ಕರೆಯಲಾಗುತ್ತದೆ. ಮೂರನೆಯ ಭಾಗ, ಮನಸ್ಸಿನ ನಿಯಂತ್ರಣ ಮತ್ತು ವೈಯಕ್ತಿಕ ಶಕ್ತಿ. ಭಗವಾನ್ ಶ್ರೀಕೃಷ್ಣನು ಹೇಳುತ್ತಾರೆ, ಮನುಷ್ಯನ ಮನಸ್ಸು ಗಾಳಿಯಷ್ಟೇ ಚಂಚಲ. ಈ ಮನಸ್ಸೇ ಮನುಷ್ಯನನ್ನು ಆಸೆಗಳಿಂದ ವಿಚಲಿತನಾಗಿಡುತ್ತದೆ. ಜೀವನವನ್ನು ಯಶಸ್ವಿಗೊಳಿಸಲು ಮನಸ್ಸನ್ನು ನಿಯಂತ್ರಿಸುವುದು ಅತ್ಯಗತ್ಯ.
ಮನಸ್ಸನ್ನು ನಿಯಂತ್ರಿಸುವುದರಿಂದ ಮನಸ್ಸಿನ ಶಕ್ತಿಯು ಕೇಂದ್ರೀಕೃತಗೊಳ್ಳುತ್ತದೆ. ಇದು ಕಾರ್ಯಗಳಲ್ಲಿ ಯಶಸ್ಸಿಗೆ ಕಾರಣವಾಗುತ್ತದೆ. ಯಾರು ಮನಸ್ಸಿನ ಮೇಲೆ ಪ್ರಭುತ್ವ ಸಾಧಿಸಿದ್ದಾರೋ ಅವರು ಅನಗತ್ಯ ಚಿಂತೆ ಮತ್ತು ಆಸೆಗಳಿಂದ ಮುಕ್ತರಾಗಿರುತ್ತಾರೆ ಮತ್ತು ತಮ್ಮ ಗುರಿಗಳನ್ನು ಸುಲಭವಾಗಿ ಸಾಧಿಸುತ್ತಾರೆ. ಮನಸ್ಸನ್ನು ನಿಯಂತ್ರಿಸದಿದ್ದರೆ ಅದೇ ನಿಮ್ಮ ದೊಡ್ಡ ಶತ್ರುವಾಗುತ್ತದೆ. ಕೋಪವು ನರಕಕ್ಕೆ ಹೋಗುವ ಒಂದು ದ್ವಾರ. ಕೋಪವು ಮನುಷ್ಯನ ಮನಸ್ಸು ಮತ್ತು ನೆನಪನ್ನು ಹಾಳು ಮಾಡುತ್ತದೆ. ನೆನಪಿನ ತೊಂದರೆಗಳು ಬುದ್ಧಿಯನ್ನು ನಾಶ ಮಾಡುತ್ತವೆ ಮತ್ತು ಇದು ಅವನ ಪತನಕ್ಕೆ ಕಾರಣವಾಗುತ್ತದೆ. ಎಷ್ಟೇ ಕೋಪ ಬಂದರೂ ಶಾಂತವಾಗಿರಲು ಪ್ರಯತ್ನಿಸಿ. ಸಂತೋಷ ಮತ್ತು ದುಃಖವನ್ನು ಸಮಾನವಾಗಿ ಕಾಣುವ ಮತ್ತು ಇಂದ್ರಿಯಗಳ ಪ್ರಭಾವಗಳಿಂದ ವಿಚಲಿತನಾಗದ ಸಹಿಷ್ಣು ಮನುಷ್ಯನು ಮೋಕ್ಷಕ್ಕೆ ಅರ್ಹ. ಯಾವ ವ್ಯಕ್ತಿ ದುಃಖದಿಂದ ಮನಸ್ಸು ವಿಚಲಿತವಾಗುವುದಿಲ್ಲವೋ, ಸಂತೋಷದ ಸಂದರ್ಭದಲ್ಲಿ ಸಂಪೂರ್ಣ ಶಾಂತವಾಗಿರುತ್ತಾನೋ ಮತ್ತು ಯಾರ ಲಗತ್ತು, ಭಯ ಮತ್ತು ಕೋಪ ನಾಶವಾಗಿರುತ್ತದೆಯೋ ಅಂತಹ ಋಷಿಯನ್ನು ಸ್ಥಿರ ಮನಸ್ಸಿನವನು ಎಂದು ಹೇಳಲಾಗುತ್ತದೆ. ನಿಮ್ಮ ವಿಚಾರಗಳು ಹೇಗಿದೆಯೋ ಹಾಗೆಯೇ ನಿಮ್ಮ ಜೀವನವು ರೂಪುಗೊಳ್ಳುತ್ತದೆ. 15 ವಚನದಲ್ಲಿ ಶ್ರೀಕೃಷ್ಣನು ನಗುವ ಹೃದಯ ಮತ್ತು ನಗುವ ಮುಖವೇ ನಿಜವಾದ ಸಂಪತ್ತು ಎಂದು ಹೇಳುತ್ತಾರೆ. ಸಮಯವು ಎಲ್ಲರಿಗಾಗಿ ಬದಲಾಗುತ್ತದೆ. ನಿಮ್ಮ ಕೆಲಸವನ್ನು ಮಾಡುತ್ತಾ ಮುಂದುವರಿಯಿರಿ. ಯಾರು ಎಂದಿಗೂ ಕಷ್ಟವನ್ನು ಅನುಭವಿಸಿಲ್ಲವೋ ಅವರು ಎಂದಿಗೂ ತಮ್ಮದೇ ನಿಜವಾದ ಶಕ್ತಿಯನ್ನು ಅರಿತುಕೊಳ್ಳುವುದಿಲ್ಲ. ಜೀವನದಲ್ಲಿ ಎಂದಿಗೂ ಯಾರಿಗೂ ಏನನ್ನೂ ಹೇಳುವುದಿಲ್ಲ ಎಂದು ಸಂತೋಷದಲ್ಲಿ ಮಾತು ಕೊಡಬೇಡಿ, ಕೋಪದಲ್ಲಿ ಉತ್ತರಿಸಬೇಡಿ ಅಥವಾ ದುಃಖದಲ್ಲಿ ನಿರ್ಧಾರ ತೆಗೆದುಕೊಳ್ಳಬೇಡಿ. ಒಬ್ಬ ವ್ಯಕ್ತಿಯು ತನ್ನ ಕಾರ್ಯಗಳಿಂದ ಮಹಾನಾಗುತ್ತಾನೆ, ತನ್ನ ಜನನದಿಂದಲ್ಲ. ಸರಿಯಾದ ಕ್ರಿಯೆ ಎಂದರೆ ಫಲಿತಾಂಶ ಯಾವಾಗಲೂ ಸರಿಯಾಗಿರುವಂತಹದ್ದಲ್ಲ, ಆದರೆ ಉದ್ದೇಶ ಎಂದಿಗೂ ತಪ್ಪಾಗಿರದ ಕ್ರಿಯೆ. ನಾಲ್ಕನೆಯ ಭಾಗ, ಸಂಬಂಧಗಳು ಮತ್ತು ನೀತಿಪಾಠ. ಶ್ರೀಕೃಷ್ಣನು ಹೇಳುತ್ತಾರೆ, ನಿಮ್ಮನ್ನು ಬೆಂಬಲಿಸುವವರನ್ನು ಬೆಂಬಲಿಸಿ, ನಿಮ್ಮನ್ನು ದ್ರೋಹ ಮಾಡುವವರನ್ನು ಬಿಟ್ಟುಬಿಡಿ. ನಿಮಗೆ ಗೌರವ ಸಿಗದ ಸ್ಥಳಕ್ಕೆ ಎಂದಿಗೂ ಹೋಗಬೇಡಿ. ಇಲ್ಲದಿದ್ದರೆ ಜನರು ನಿಮ್ಮನ್ನು ದುರ್ಬಲರು ಮತ್ತು ಮೂರ್ಖರೆಂದು ಪರಿಗಣಿಸುತ್ತಾರೆ. ಅಲ್ಲಿ ಮಳೆ ಇಲ್ಲದಿದ್ದರೆ ಬೆಳೆ ಹಾಳಾಗುತ್ತದೆ ಮತ್ತು ಸಂಸ್ಕೃತಿ ಇಲ್ಲದಿದ್ದರೆ ವಂಶವೂ ಹಾಳಾಗುತ್ತದೆ. ಯಾರಾದರೂ ನಿಮ್ಮನ್ನು ತಿರಸ್ಕರಿಸಿದರೆ ಬೇಸರ ಪಡಬೇಡಿ, ಏಕೆಂದರೆ ಅವರಿಗೆ ನಿಮ್ಮ ನಿಜವಾದ ಬೆಲೆ ತಿಳಿದಿಲ್ಲ. ನಾವು ಅತಿಯಾಗಿ ಪ್ರೀತಿಸುವ ಸಂಬಂಧವೇ ನಮಗೆ ಹೆಚ್ಚು ನೋವು ನೀಡುತ್ತದೆ. ಮಹಾಭಾರತದ ಯುದ್ಧವು ಅಪರಿಚಿತರ ನಡುವೆ ನಡೆದಿದ್ದಲ್ಲ, ಅದು ಒಂದು ಕುಟುಂಬದೊಳಗಿನ ಹೋರಾಟವಾಗಿತ್ತು. ನೀವು ಬೇರೆಯವರಿಗೆ ಸಹಾಯ ಮಾಡುತ್ತೀರೋ ಇಲ್ಲವೋ, ಉದ್ದೇಶಪೂರ್ವಕವಾಗಿ ಯಾರಿಗೂ ನೋವು ನೀಡಬೇಡಿ. ಏಕೆಂದರೆ ನಿಮ್ಮಿಂದಾಗಿ ಯಾರಿಗಾದರೂ ನೋವಾದರೆ ಒಂದು ದಿನ ನೀವು ಸಹ ಆ ನೋವನ್ನು ಅನುಭವಿಸಬೇಕಾಗುತ್ತದೆ. ಯಾವುದೇ ವಿಷಯವನ್ನು ಅತಿಯಾಗಿ ಮಾಡಬೇಡಿ, ಏಕೆಂದರೆ ಅತಿಯಾದರೆ ಹಾನಿಯೇ ಆಗುತ್ತದೆ. ಆದ್ದರಿಂದ ಜೀವನವನ್ನು ಸಮತೋಲನದಿಂದ ನಡೆಸಬೇಕು. ನಿಮಗೆ ಅನ್ಯಾಯ, ಪಾಪ ಅಥವಾ ತಪ್ಪು ಮಾಡಿದವರನ್ನು ಶಿಕ್ಷಿಸಬೇಕು. ನೀವು ಅದನ್ನು ಸಹಿಸಿಕೊಂಡರೆ ಅವರು ನಿಮಗೆ ಇನ್ನಷ್ಟು ತಪ್ಪು ಮಾಡುತ್ತಾರೆ ಮತ್ತು ನೀವು ದೊಡ್ಡ ಪಾಪದಲ್ಲಿ ಪಾಲುದಾರರಾಗುತ್ತೀರಿ. ಹಾಗಾಗಿ ವಿವೇಕವಂತ ವ್ಯಕ್ತಿಯು ತಮಗೆ ನಡೆಯುವ ತಪ್ಪುಗಳನ್ನು ವಿರೋಧಿಸಲು ಕಲಿಯಬೇಕು. ಯಾರು ತನ್ನನ್ನು ತಾನು ರಕ್ಷಿಸಿಕೊಳ್ಳುವುದಿಲ್ಲವೋ ಅಥವಾ ಪ್ರಯತ್ನಿಸುವುದಿಲ್ಲವೋ ಅವರನ್ನು ದೇವರು ಸಹ ರಕ್ಷಿಸುವುದಿಲ್ಲ. ನಂಬಿಕೆಯೇ ಇಲ್ಲದೆ ಈ ಜಗತ್ತಿನಲ್ಲಿ ಯಾವುದೇ ಸಂಬಂಧವೂ ಹೆಚ್ಚು ಕಾಲ ಉಳಿಯಲು ಸಾಧ್ಯವಿಲ್ಲ. ಸಮಯದೊಂದಿಗೆ ಕಳೆದುಹೋದ ಸಂಬಂಧಗಳು ಮತ್ತು ವಿಶ್ವಾಸವನ್ನು ಮರಳಿ ಪಡೆಯಲು ಸಾಧ್ಯವಿಲ್ಲ.
ವಿಶ್ವಾಸವಿಡಲು ಯೋಗ್ಯರಾದವರನ್ನು ಮಾತ್ರ ನಂಬಿರಿ. ನಿಮ್ಮ ಅಂತಿಮ ಸಂಸ್ಕಾರವನ್ನು ಹೊತ್ತು ಸಾಗುವವರು ಸಹ ಸ್ವಲ್ಪ ಸಮಯದವರೆಗೆ ಮಾತ್ರ ಇರುತ್ತಾರೆ. ನಿಮ್ಮನ್ನು ಸತ್ಯವಾಗಿ ನಂಬುವವರನ್ನು ನೀವು ಔಷಧಿಯಂತೆ ನಂಬಿರಿ. ಅವರು ಸ್ವಲ್ಪ ಕಹಿಯಾಗಿರಬಹುದು, ಆದರೆ ನಿಮಗೆ ಪ್ರಯೋಜನಕಾರಿಯಾಗಿರುತ್ತಾರೆ. ನಿಮ್ಮ ಸಾಮೀಪ್ಯಕ್ಕೆ ಎಂದಿಗೂ ಬೆಲೆ ಕೊಡದವರಿಂದ ದೂರವಿರುವುದೇ ಉತ್ತಮ. ಯಾರು ತಮ್ಮ ಹೃದಯದಿಂದ ಪ್ರೀತಿಯನ್ನು ನೀಡುತ್ತಾರೋ ಅಂತಹ ಜನರು ಮೋಸ ಹೋದಾಗ ಅವರು ಬುದ್ಧಿವಂತಿಕೆಯಿಂದ ನಂಬಲು ಕಲಿಯುವಂತೆ ಮಾಡಿದ್ದಕ್ಕಾಗಿ ಅವರಿಗೆ ಧನ್ಯವಾದ ಹೇಳಿರಿ. ಐದನೆಯ ಭಾಗ, ಕಾಲ ಮತ್ತು ಕರ್ಮದ ನಿಗೂಢ ನಿಯಮ. ಓ ಅರ್ಜುನ, ನೀನು ಏನನ್ನು ಕಳೆದುಕೊಂಡು ಅಳುತ್ತಿದ್ದೀಯಾ? ನೀನು ಏನನ್ನು ತಂದಿದ್ದೆ ಅದನ್ನು ನೀನು ಕಳೆದುಕೊಂಡೆ. ನೀನು ಏನನ್ನು ಸೃಷ್ಟಿಸಿದ್ದೆ ಅದು ನಾಶವಾಯಿತು. ನೀನು ಏನನ್ನು ತೆಗೆದುಕೊಂಡೆಯೋ ಅದನ್ನು ಇಲ್ಲಿಂದಲೇ ತೆಗೆದುಕೊಂಡೆ. ನೀನು ಏನನ್ನು ಕೊಟ್ಟೆಯೋ ಅದನ್ನು ಇಲ್ಲಿಗೆಯೇ ಕೊಟ್ಟೆ. ಇಂದು ನಿಮ್ಮದಾಗಿರುವುದು ನಾಳೆ ಇನ್ನೊಬ್ಬರ ಸೊತ್ತಾಗುತ್ತದೆ. ಬದಲಾವಣೆಯೇ ಈ ಪ್ರಪಂಚದ ನಿಯಮ. ಹಣೆಯ ಬರಹಕ್ಕಿಂತ ಕರ್ಮವೇ ದೊಡ್ಡದು. ಏನು ನಡೆಯಿತೋ ಅದು ಒಳ್ಳೆಯದೇ ಆಯಿತು. ಏನು ನಡೆಯುತ್ತಿದೆಯೋ ಅದು ಸಹ ಒಳ್ಳೆಯದೇ. ಏನು ನಡೆಯಲಿದೆಯೋ ಅದು ಸಹ ಒಳ್ಳೆಯದೇ ಆಗಲಿದೆ. ಹಿಂದಿನ ಬಗ್ಗೆ ದುಃಖಿಸಬೇಡಿ ಮತ್ತು ಭವಿಷ್ಯದ ಬಗ್ಗೆ ಚಿಂತಿಸಬೇಡಿ. ವರ್ತಮಾನವು ನಡೆಯುತ್ತಿದೆ. ದೇವರು ನಮ್ಮ ಅದೃಷ್ಟವನ್ನಾಗಲಿ ಅಥವಾ ನಮ್ಮ ಕಾರ್ಯಗಳ ಫಲವನ್ನಾಗಲಿ ಸೃಷ್ಟಿಸುವುದಿಲ್ಲ. ಮನುಷ್ಯನು ತನ್ನ ಕಾರ್ಯಗಳ ಫಲವನ್ನೇ ಪಡೆಯುತ್ತಾನೆ ಮತ್ತು ಇದು ಅವನ ಅದೃಷ್ಟವನ್ನು ನಿರ್ಧರಿಸುತ್ತದೆ. ಮನುಷ್ಯನು ತನಗೆ ತಾನೇ ಸ್ನೇಹಿತನು ಮತ್ತು ತನ್ನದೇ ದೊಡ್ಡ ಶತ್ರುವೂ ಆಗಿದ್ದಾನೆ. ನಿಮ್ಮ ಏಳಿಗೆಗಾಗಿ ಶ್ರಮಿಸುತ್ತಾ ಇರಿ. ನಿಮ್ಮನ್ನು ನೀವೇ ಪತನದ ಕಡೆಗೆ ಕೊಂಡೊಯ್ಯಬೇಡಿ. ಯಾರ ಮನಸ್ಸಿನಲ್ಲಿ ಯಾವಾಗಲೂ ಸಂಶಯವಿರುತ್ತದೆಯೋ ಅವರು ಎಂದಿಗೂ ಶಾಂತಿಯನ್ನು ಪಡೆಯಲು ಸಾಧ್ಯವಿಲ್ಲ. ಅವರು ಈ ಜಗತ್ತಿನಲ್ಲಿ ಸಂಪತ್ತು, ಸಮೃದ್ಧಿ ಅಥವಾ ಖ್ಯಾತಿಯನ್ನು ಸಾಧಿಸಲು ಸಾಧ್ಯವಿಲ್ಲ, ಅಥವಾ ಮುಂದಿನ ಜಗತ್ತಿನಲ್ಲಿ ಸ್ವರ್ಗವನ್ನು ಪಡೆಯಲು ಸಾಧ್ಯವಿಲ್ಲ. ಏಕೆಂದರೆ ಮನುಷ್ಯನು ಯಾವುದೇ ವಿಷಯದ ಬಗ್ಗೆ ಸಂಶಯವನ್ನು ಹೊಂದಿರುವವರೆಗೆ ಆ ವಿಷಯದಲ್ಲಿ ಯಶಸ್ಸನ್ನು ಸಾಧಿಸಲು ಸಾಧ್ಯವಿಲ್ಲ. ಆದ್ದರಿಂದ ಸಂಶಯವನ್ನು ತ್ಯಜಿಸಿ. ಯಶಸ್ಸು ಮತ್ತು ವೈಫಲ್ಯಗಳು ಜೀವನದ ಭಾಗ. ಯಾವುದು ಶಾಶ್ವತವಲ್ಲ. ಜಯ ಮತ್ತು ದುಃಖವು ಭೂಮಿಯ ಮೇಲೆ ಋತುಗಳು ಬದಲಾದಂತೆ ಜೀವನದಲ್ಲಿ ಬರುತ್ತವೆ ಮತ್ತು ಹೋಗುತ್ತವೆ. ಎರಡೂ ಸಂದರ್ಭಗಳಲ್ಲಿ ಸಂಯಮವನ್ನು ಕಾಯ್ದುಕೊಳ್ಳಬೇಕು. ಯಾರು ತಮ್ಮ ಕೆಲಸದಲ್ಲಿ ನಿರತರಾಗಿದ್ದು ಚಿಕ್ಕ ಚಿಕ್ಕ ಕೆಲಸಗಳಲ್ಲಿಯೂ ಸಂತೋಷವನ್ನು ಕಂಡುಕೊಳ್ಳುತ್ತಾರೋ ಅವರು ಕೊನೆಗೆ ಯಶಸ್ಸನ್ನು ಸಾಧಿಸುತ್ತಾರೆ. ಆದರೆ ಯಾರು ತಮ್ಮ ಕೆಲಸವನ್ನು ಕೇವಲ ಒಂದು ಹೊರೆಯನ್ನೆಂದು ತಿಳಿದು ಹೇಗಾದರೂ ಮುಗಿಸಬೇಕೆಂದು ಬಯಸುತ್ತಾರೋ ಅವರು ಎಂದಿಗೂ ತಮ್ಮ ಕೆಲಸವನ್ನು ಸರಿಯಾಗಿ ಮಾಡುವುದಿಲ್ಲ ಮತ್ತು ಜೀವನದಲ್ಲಿ ಹಿಂದೆ ಉಳಿಯುತ್ತಾರೆ. ಆರನೆಯ ಭಾಗ, ಅಹಂಕಾರದ ನಾಶ ಮತ್ತು ಸದ್ಗುಣಗಳ ಪ್ರಾಮುಖ್ಯತೆ. ಒಬ್ಬ ಅಹಂಕಾರಿ ಮನುಷ್ಯನು ತನ್ನ ವಂಶ, ಸಂಪತ್ತು ಮತ್ತು ಪ್ರತಿಷ್ಠೆಯನ್ನು ಕಳೆದುಕೊಳ್ಳುತ್ತಾನೆ. ನಿಮಗೆ ನಂಬಿಕೆಯಿಲ್ಲದಿದ್ದರೆ ರಾವಣ, ಕೌರವರು ಮತ್ತು ಕಂಸನನ್ನು ನೋಡಿ. ಯಾರು ತಮ್ಮ ಕರ್ಮದಿಂದ ಶ್ರೇಷ್ಠರೋ ಅವರು ಇತರರಿಗೂ ಅದೇ ರೀತಿ ವರ್ತಿಸಲು ಪ್ರೇರೇಪಿಸುತ್ತಾರೆ. ಒಳ್ಳೆಯ ಮನುಷ್ಯ ಹೇಗೆ ವರ್ತಿಸುತ್ತಾನೋ ಇತರರೂ ಅದೇ ರೀತಿ ವರ್ತಿಸುತ್ತಾರೆ. ಅವನು ಏನನ್ನು ಪುರಾವೆಯಾಗಿ ನೀಡುತ್ತಾನೋ ಇಡೀ ಮಾನವ ಸಮುದಾಯವು ಆತನ ಮಾರ್ಗವನ್ನೇ ಅನುಸರಿಸುತ್ತದೆ. ಆದ್ದರಿಂದ ಶ್ರೇಷ್ಠ ಜನರು ಯಾವಾಗಲೂ ಉತ್ತಮವಾಗಿ ವರ್ತಿಸಬೇಕು. ತನ್ನ ಮೇಲೆ ವಿಶ್ವಾಸ ಇಡಿ. ಯಾಕೆಂದರೆ ಎಷ್ಟೇ ಸತ್ಯ ಮತ್ತು ಒಳ್ಳೆಯ ಬೆಂಬಲವಾದರೂ ಅವರು ನಿಮ್ಮನ್ನು ಬಿಟ್ಟು ಹೋಗುತ್ತಾರೆ. ಸ್ನೇಹಿತ ಬಡವನಾಗಿರಲಿ ಅಥವಾ ಶ್ರೀಮಂತನಾಗಿರಲಿ, ನಿಮ್ಮ ಕೆಟ್ಟ ಸಮಯದಲ್ಲಿ ಅವರು ನಿಮಗೆ ಎಷ್ಟು ಬೆಂಬಲ ನೀಡುತ್ತಾರೆ ಎಂಬುದು ಮುಖ್ಯ.
ಯಾವುದು ನಿಮಗೆ ಇಲ್ಲದಿದ್ದರೂ ಅದನ್ನು ನಿಮಗೆ ನೀಡುತ್ತೇನೆ ಮತ್ತು ನಿಮ್ಮಲ್ಲಿರುವುದನ್ನು ನಾನು ರಕ್ಷಿಸುತ್ತೇನೆ. ನಮ್ಮ ಕಷ್ಟದ ಸಮಯದಲ್ಲಿ ನಾವು ದೇವರ ಮೇಲೆ ವಿಶ್ವಾಸವಿಡುವುದು ಬಹಳ ಮುಖ್ಯ. ಏಳನೆಯ ಭಾಗ, ಭಕ್ತಿಯ ಮಾರ್ಗ ಮತ್ತು ಭಕ್ತರ ವಿಧಗಳು. ದೇವರು ನಾಲ್ಕು ರೀತಿಯ ಭಕ್ತರನ್ನು ನೆನಪಿಸಿಕೊಳ್ಳುತ್ತಾರೆ. ಮೊದಲನೆಯದು ಅರ್ಥಭಕ್ತ, ದುಃಖದಿಂದ ಪರಿಹಾರ ಬಯಸುವ ಭಕ್ತರು. ಎರಡನೆಯದು ಅರ್ಥಾರ್ಥಿ ಭಕ್ತ, ಸಂಪತ್ತು ಮತ್ತು ಸಮೃದ್ಧಿಯನ್ನು ಬಯಸುವ ಭಕ್ತರು. ಮೂರನೆಯದು ಜಿಜ್ಞಾಸು ಭಕ್ತ, ಕೇವಲ ನನ್ನನ್ನು ತಿಳಿದುಕೊಳ್ಳಲು ಬಯಸುವ ಭಕ್ತರು. ಮತ್ತು ನಾಲ್ಕನೆಯದು ಜ್ಞಾನಿ ಭಕ್ತ, ಜ್ಞಾನದಿಂದ ನನ್ನನ್ನು ತಿಳಿದ ಭಕ್ತರು. ದುಃಖದಲ್ಲಿದ್ದಾಗ ಅರ್ಥಭಕ್ತನು ದ್ರೌಪದಿ ಮತ್ತು ಗಜೇಂದ್ರನಂತೆ ಇತರ ಎಲ್ಲ ಆಧಾರಗಳನ್ನು ತ್ಯಜಿಸಿ ನನ್ನನ್ನು ಮಾತ್ರ ಕರೆಯುತ್ತಾನೆ. ದ್ರೌಪದಿಯು ಭೀಷ್ಮ ಮತ್ತು ಪಾಂಡವರ ಮೇಲೆ ಅವಲಂಬಿತಳಾಗಿದ್ದಾಗ ಕಣ್ಣೀರಿಟ್ಟಳು. ಆದರೆ ಅವಳು ಎಲ್ಲ ಆಧಾರವನ್ನು ಬಿಟ್ಟು ಅವಿಚಲ ಭಕ್ತಿಯಿಂದ ನನ್ನನ್ನು ಕರೆದಾಗ ನಾನು ಅವಳ ಮಾನವನ್ನು ಉಳಿಸಿದೆ. ಅರ್ಥಾರ್ಥಿ ಭಕ್ತರು ತಮ್ಮ ಸುಖ ಮತ್ತು ಅನುಕೂಲಕ್ಕಾಗಿ ಸಂಪತ್ತನ್ನು ಬಯಸುತ್ತಾರೆ, ಆದರೆ ಅದನ್ನು ಕೇವಲ ಭಗವಂತನಿಂದ ಮಾತ್ರ ಬಯಸುತ್ತಾರೆ. ಜಿಜ್ಞಾಸು ಭಕ್ತರು ದೇವರನ್ನು ತಿಳಿದುಕೊಳ್ಳುವ ಮತ್ತು ಆತನ ಭಕ್ತಿಯನ್ನು ಅಭ್ಯಾಸ ಮಾಡುವ ತೀವ್ರ ಬಯಕೆಯನ್ನು ಹೊಂದಿರುತ್ತಾರೆ. ಉದ್ಧವನು ಅತ್ಯಂತ ಜಿಜ್ಞಾಸು ಭಕ್ತರಲ್ಲಿ ಒಬ್ಬನಾಗಿದ್ದನು. ಜ್ಞಾನಿ ಭಕ್ತನು ಉನ್ನತ ಮಟ್ಟದ ಭಕ್ತನಾಗಿದ್ದು ಅವನ ಹೃದಯದಲ್ಲಿ ಯಾವುದೇ ರೀತಿಯ ಆಸೆಗಳಿರುವುದಿಲ್ಲ. ಅವರು ಕೇವಲ ಭಗವಂತನ ಪ್ರೀತಿಯಲ್ಲಿ ಮುಳುಗಿರುತ್ತಾರೆ. ಗೋಪಿಯರ ಹೆಸರು ಪ್ರೇಮಮಯ ಭಕ್ತರಲ್ಲಿ ಪ್ರಸಿದ್ಧವಾಗಿದೆ. ಜ್ಞಾನಿ ಪ್ರೇಮಮಯ ಭಕ್ತನು ದೇವರಿಂದ ಏನನ್ನೂ ಬಯಸುವುದಿಲ್ಲ. ಆದ್ದರಿಂದ ಆತನು ದೇವರ ಅತ್ಯುತ್ತಮ ಭಕ್ತ. ಯಾರಾದರೂ ಪ್ರೀತಿಯಿಂದ ಎಲೆ, ಹೂವು, ಹಣ್ಣು, ನೀರು ಇತ್ಯಾದಿಗಳನ್ನು ನನಗೆ ಅರ್ಪಿಸಿದರೆ ನಾನು ಅದನ್ನು ಪ್ರೀತಿಯಿಂದ ಸ್ವೀಕರಿಸುತ್ತೇನೆ. ಓ ಅರ್ಜುನ, ನೀನು ಯಾವ ಕೆಲಸವನ್ನು ಮಾಡುತ್ತೀಯೋ, ಏನನ್ನು ತಿನ್ನುತ್ತೀಯೋ, ಯಾವ ಯಜ್ಞವನ್ನು ಮಾಡುತ್ತೀಯೋ, ಯಾವ ದಾನವನ್ನು ನೀಡುತ್ತೀಯೋ ಮತ್ತು ಯಾವ ತಪಸ್ಸನ್ನು ಮಾಡುತ್ತೀಯೋ ಅದೆಲ್ಲವನ್ನೂ ನನಗೆ ಅರ್ಪಿಸು. ನಾನು ನಿಮಗೆ ಮುಕ್ತಿಯನ್ನು ನೀಡುತ್ತೇನೆ. ನನ್ನನ್ನು ನಂಬುವ ಯಾರನ್ನೂ ನಾನು ಎಂದಿಗೂ ಕೈಬಿಡುವುದಿಲ್ಲ. ನನ್ನ ಭಕ್ತರಿಗೆ ದ್ರೋಹ ಮಾಡುವವನಿಗೆ ನಾನೇ ದೊಡ್ಡ ಶತ್ರು. ಯಾರಾದರೂ ನನ್ನ ಭಕ್ತನಿಗೆ ಒಮ್ಮೆ ದ್ರೋಹ ಮಾಡಿದರೆ ನಾನು ಅನೇಕ ಜನ್ಮಗಳವರೆಗೆ ಅವನನ್ನು ರಕ್ಷಿಸುವುದಿಲ್ಲ. ಎಂಟನೆಯ ಭಾಗ, ಒಳ್ಳೆಯ ಮತ್ತು ಕೆಟ್ಟ ಕಾರ್ಯಗಳ ಫಲ. ಒಂದು ವೇಳೆ ಯಾರಾದರೂ ಕೆಟ್ಟ ಕಾರ್ಯಗಳನ್ನು ಮಾಡಿದರೂ ಅವರು ಸಂತೋಷವಾಗಿ ಮತ್ತು ಸಮೃದ್ಧರಾಗಿ ಬದುಕುತ್ತಾರೆ. ಆದರೆ ಒಳ್ಳೆಯ ಜನರು ಜೀವನದುದ್ದಕ್ಕೂ ಒಳ್ಳೆಯ ಕಾರ್ಯಗಳನ್ನು ಮಾಡಿದರೂ ಅವರಿಗೆ ಅವಮಾನ ಮತ್ತು ನೋವು ಮಾತ್ರ ಸಿಗುತ್ತದೆ. ಇದು ಏಕೆ ಎಂಬ ಪ್ರಶ್ನೆ ನಿಮಗೆ ಬಂದಿದೆಯೇ? ಭಗವದ್ಗೀತೆಯಲ್ಲಿ ಈ ಕುರಿತ ಒಂದು ಕಥೆಯನ್ನು ಶ್ರೀಕೃಷ್ಣನು ಅರ್ಜುನನಿಗೆ ಹೇಳುತ್ತಾರೆ. ಒಂದು ನಗರದಲ್ಲಿ ಇಬ್ಬರು ವ್ಯಕ್ತಿಗಳಿದ್ದರು. ಒಬ್ಬ ವ್ಯಾಪಾರಿಯಾಗಿದ್ದು ಅವನು ಧರ್ಮವನ್ನು ಪಾಲಿಸುತ್ತಿದ್ದನು. ಪ್ರತಿದಿನ ದೇವಸ್ಥಾನಕ್ಕೆ ಹೋಗುತ್ತಿದ್ದನು, ದಾನ ಮಾಡುತ್ತಿದ್ದನು ಮತ್ತು ಪ್ರತಿದಿನ ದೇವರನ್ನು ಪೂಜಿಸುತ್ತಿದ್ದನು. ಇನ್ನೊಬ್ಬನು ಇದರ ಸಂಪೂರ್ಣ ವಿರುದ್ಧ. ಅವನು ಸಹ ಪ್ರತಿದಿನ ದೇವಸ್ಥಾನಕ್ಕೆ ಹೋಗುತ್ತಿದ್ದನು, ಆದರೆ ಪೂಜೆಗಾಗಿ ಅಲ್ಲ, ಬದಲಿಗೆ ಹೊರಗಡೆ ಇಟ್ಟಿದ್ದ ಪಾದರಕ್ಷೆಗಳನ್ನು ಕದಿಯಲು. ಒಂದು ದಿನ ಜೋರಾಗಿ ಮಳೆಯಾಗುತ್ತಿತ್ತು. ದೇವಸ್ಥಾನದಲ್ಲಿ ಅರ್ಚಕ ಮಾತ್ರ ಇದ್ದನು. ಇದನ್ನು ತಿಳಿದ ಕೆಟ್ಟ ವ್ಯಕ್ತಿ ದೇವಸ್ಥಾನದ ಸಂಪತ್ತನ್ನು ಕದಿಯಲು ಇದು ಸರಿಯಾದ ಸಮಯ ಎಂದು ಯೋಚಿಸಿ ಅರ್ಚಕನ ಕಣ್ಣು ತಪ್ಪಿಸಿ ಎಲ್ಲಾ ಹಣವನ್ನು ಕದ್ದನು. ಅದೇ ಸಮಯದಲ್ಲಿ ಧರ್ಮನಿಷ್ಠ ವ್ಯಾಪಾರಿಯು ದೇವಸ್ಥಾನಕ್ಕೆ ಬಂದನು. ದುರದೃಷ್ಟವಶಾತ್ ಅರ್ಚಕನು ಅವನನ್ನು ಕಳ್ಳನೆಂದು ತಿಳಿದು ಕೂಗಲು ಪ್ರಾರಂಭಿಸಿದನು. ಜನರು ಸೇರಿ ಅವನನ್ನು ತೀವ್ರವಾಗಿ ಹೊಡೆದರು. ಹೇಗೋ ತಪ್ಪಿಸಿಕೊಂಡು ಹೊರಗೆ ಬಂದರೂ ಅವನ ದುರದೃಷ್ಟವು ಅಲ್ಲಿಗೂ ಬಿಡಲಿಲ್ಲ.
ದೇವಸ್ಥಾನದ ಹೊರಗೆ ಅವನಿಗೆ ಒಂದು ಕಾರು ಡಿಕ್ಕಿ ಹೊಡೆದು ಗಾಯವಾಯಿತು. ಕುಂಟುತ್ತಾ ಮನೆಗೆ ಹೋಗುತ್ತಿದ್ದ ವ್ಯಾಪಾರಿಗೆ ದೇವಸ್ಥಾನದಲ್ಲಿ ಕದ್ದ ಹಣದೊಂದಿಗೆ ಇದ್ದ ಆ ಕೆಟ್ಟ ಮನುಷ್ಯ ಎದುರಾದ. ಅವನು ನನ್ನ ಅದೃಷ್ಟ ಇಂದು ಹೊಳೆಯಿತು, ಒಂದೇ ಸಲಕ್ಕೆ ಇಷ್ಟೊಂದು ಹಣ ಸಿಕ್ಕಿತು ಎಂದು ಸಂತೋಷಪಡುತ್ತಿದ್ದನು. ಇದರಿಂದ ತೀವ್ರ ದುಃಖಿತನಾದ ವ್ಯಾಪಾರಿ ತನ್ನ ಮನೆಯಲ್ಲಿದ್ದ ಎಲ್ಲ ದೇವರ ಚಿತ್ರಗಳನ್ನು ತೆಗೆದು ಹಾಕಿದನು. ಕೆಲವು ವರ್ಷಗಳ ನಂತರ ಇಬ್ಬರೂ ಮರಣ ಹೊಂದಿದರು ಮತ್ತು ಯಮಲೋಕವನ್ನು ತಲುಪಿದರು. ಒಳ್ಳೆಯ ಮನುಷ್ಯನು ಯಮನ ಮುಂದೆ ನಿಂತು ಆಕ್ರೋಶದಿಂದ ಪ್ರಶ್ನಿಸಿದನು, ನಾನು ಯಾವಾಗಲೂ ಒಳ್ಳೆಯ ಕಾರ್ಯಗಳನ್ನು ಮಾಡಿದೆ, ದಾನದಲ್ಲಿ ವಿಶ್ವಾಸವಿಟ್ಟಿದ್ದೆ. ಅದಕ್ಕೆ ಪ್ರತಿಯಾಗಿ ನನ್ನ ಜೀವನದುದ್ದಕ್ಕೂ ನನಗೆ ಅವಮಾನ ಮತ್ತು ನೋವು ಮಾತ್ರ ಸಿಕ್ಕಿತು. ಮತ್ತು ಈ ಕೆಟ್ಟ ಮನುಷ್ಯನಿಗೆ ಒಂದು ಹಣದ ಕಟ್ಟು ಸಿಕ್ಕಿತು. ಈ ತಾರತಮ್ಯ ಏಕೆ ಎಂದು ಕೇಳಿದನು. ಯಮನು ಉತ್ತರಿಸಿದನು, ಮಗನೇ, ನೀನು ತಪ್ಪು ತಿಳುವಳಿಕೆಯಲ್ಲಿ ಇದ್ದೀಯಾ. ನಿನ್ನ ಕಾರು ಡಿಕ್ಕಿ ಹೊಡೆದ ಆ ದಿನವು ನಿನ್ನ ಜೀವನದ ಕೊನೆಯ ದಿನವಾಗಿತ್ತು. ಆದರೆ ನೀನು ಮಾಡಿದ ಸತ್ಕರ್ಮಗಳಿಂದಾಗಿ ನಿನ್ನ ಸಾವನ್ನು ಕೇವಲ ಸಣ್ಣ ಗಾಯಕ್ಕೆ ಇಳಿಸಲಾಯಿತು. ಈ ಕೆಟ್ಟ ಮನುಷ್ಯನ ವಿಷಯವನ್ನು ತಿಳಿದುಕೊಳ್ಳಲು ಬಯಸುತ್ತೀಯಾ? ವಾಸ್ತವವಾಗಿ ಅವನ ಹಣೆಬರಹದಲ್ಲಿ ರಾಜಯೋಗವಿತ್ತು. ಆದರೆ ಅವನ ದುಷ್ಕೃತ್ಯಗಳು ಮತ್ತು ಅಧರ್ಮದ ಕಾರಣದಿಂದಾಗಿ ಆ ರಾಜಯೋಗವು ಕೇವಲ ಒಂದು ಸಣ್ಣ ಹಣದ ಕಟ್ಟಾಗಿ ಪರಿವರ್ತನೆಯಾಯಿತು. ಕಥೆಯನ್ನು ಹೇಳಿದ ನಂತರ ಶ್ರೀಕೃಷ್ಣನು ಅರ್ಜುನನಿಗೆ ಹೇಳಿದರು, ಓ ಪಾರ್ಥ, ನಿನ್ನ ಪ್ರಶ್ನೆಗೆ ಉತ್ತರ ಸಿಕ್ಕಿತೆ? ದೇವರು ನಿನ್ನ ಕಾರ್ಯಗಳನ್ನು ನಿರ್ಲಕ್ಷಿಸುತ್ತಾನೆ ಎಂದು ಯೋಚಿಸುವುದು ಸರಿಯಲ್ಲ. ಯಾವಾಗ ಮತ್ತು ಏನು ಕೊಡಬೇಕು ಎಂಬುದನ್ನು ಮನುಷ್ಯನು ಅರ್ಥಮಾಡಿಕೊಳ್ಳಲು ಸಾಧ್ಯವಿಲ್ಲ. ಆದರೆ ನೀನು ಒಳ್ಳೆಯ ಕಾರ್ಯಗಳನ್ನು ಮಾಡುತ್ತಾ ಸಾಗಿದರೆ ದೇವರ ಆಶೀರ್ವಾದ ಶಾಶ್ವತವಾಗಿ ಉಳಿಯುತ್ತದೆ. ಹಾಗಾಗಿ ಮನುಷ್ಯನು ಯಾವಾಗಲೂ ಒಳ್ಳೆಯ ಕೆಲಸಗಳನ್ನು ಮಾಡುವುದು ಕರ್ತವ್ಯ. ಒಂಬತ್ತನೆಯ ಭಾಗ: ನಿರ್ಣಯ, ವಿವೇಕ ಮತ್ತು ವಿಶ್ವಾಸ. ನಿಮ್ಮ ದುರ್ಬಲತೆಗಳನ್ನು ಯಾರಿಗೂ ಹೇಳಬೇಡಿ, ಏಕೆಂದರೆ ಜನರು ಸಾಮಾನ್ಯವಾಗಿ ಇತರರ ದೌರ್ಬಲ್ಯಗಳ ಲಾಭವನ್ನು ಪಡೆಯುತ್ತಾರೆ. ನಿಮ್ಮ ಮೇಲೆ ವಿಶ್ವಾಸ ಇಡಿ, ಏಕೆಂದರೆ ತಮ್ಮ ಮೇಲೆ ವಿಶ್ವಾಸವಿಡುವವರು ಖಂಡಿತವಾಗಿಯೂ ಯಶಸ್ಸನ್ನು ಸಾಧಿಸುತ್ತಾರೆ. ಸಂತೋಷ ಮತ್ತು ದುಃಖವು ಚಳಿಗಾಲ ಮತ್ತು ಬೇಸಿಗೆಯಂತೆ. ನೀವು ಯಶಸ್ವಿಯಾಗಲು ಬಯಸಿದರೆ ಎಂದಿಗೂ ಸಮಯ ಮತ್ತು ಪರಿಸ್ಥಿತಿಗಳ ಬಗ್ಗೆ ಅಳಬೇಡಿ. ಗುರಿ ದೂರವಿದ್ದರೂ ಪರವಾಗಿಲ್ಲ, ಹೆದರಬೇಡಿ. ಏಕೆಂದರೆ ನದಿಯು ಎಂದಿಗೂ ಸಮುದ್ರವು ಎಷ್ಟು ದೂರವಿದೆ ಎಂದು ಕೇಳುವುದಿಲ್ಲ. ಒಬ್ಬ ಮೂರ್ಖನು ಕೇವಲ ತನಗೆ ತಾನೇ ಹಾನಿ ಮಾಡಿಕೊಳ್ಳುವುದಿಲ್ಲ, ಆದರೆ ತನಗೆ ಸಹಾಯ ಮಾಡುವವರಿಗೂ ಹಾನಿ ಮಾಡುತ್ತಾನೆ. ನೀವು ಮಾತನಾಡಬೇಕಾದಾಗ ಮತ್ತು ಎಷ್ಟು ಮಾತನಾಡಬೇಕು ಎಂಬುದನ್ನು ತಿಳಿದರೆ ನೀವು ನಿಮ್ಮ ಜೀವನವನ್ನು ಸಾರ್ಥಕಗೊಳಿಸಿದ್ದೀರಿ. ನಿಮ್ಮ ಹೃದಯದಲ್ಲಿ ಧರ್ಮವಿದ್ದರೆ ಅದು ಧರ್ಮದ ಸಲಹೆಯನ್ನು ನೀಡುತ್ತದೆ. ಅಧರ್ಮವಿದ್ದರೆ ಅದು ಅಧರ್ಮದ ಸಲಹೆಯನ್ನು ನೀಡುತ್ತದೆ. ನಿಮ್ಮ ವಿಚಾರಗಳು ನಿಮ್ಮನ್ನು ರೂಪಿಸುತ್ತವೆ. ನೀವು ನಂಬಿದ್ದನ್ನೇ ಆಗುತ್ತೀರಿ. ನೀವು ವಿಮರ್ಶೆಗಳಿಂದ ಮತ್ತು ಸಮಸ್ಯೆಗಳಿಂದ ನಿಮ್ಮನ್ನು ವಿಚಲಿತರಾಗಲು ಬಿಡದಿದ್ದರೆ ನೀವು ಜೀವನದಲ್ಲಿ ಸಂತೋಷ ಮತ್ತು ಶಾಂತಿಯನ್ನು ಪಡೆಯುತ್ತೀರಿ. 10ನೆಯ ಭಾಗ: ಮೋಕ್ಷ ಮತ್ತು ದಿವ್ಯ ಪ್ರೇಮ. ಯಾರು ನನ್ನ ಅತ್ಯುತ್ತಮ ಜನ್ಮ ಮತ್ತು ಚಟುವಟಿಕೆಗಳನ್ನು ನಿಜವಾಗಿಯೂ ಅರ್ಥಮಾಡಿಕೊಳ್ಳುತ್ತಾರೋ ಅವರು ದೇಹವನ್ನು ತ್ಯಜಿಸಿದ ನಂತರ ಪುನಃ ಹುಟ್ಟುವುದೂ ಇಲ್ಲ. ಅವರು ನನ್ನ ಪರಮೋನ್ನತ ನಿವಾಸವನ್ನು ತಲುಪುತ್ತಾರೆ. ಯಾರು ಎಲ್ಲ ಆಸೆಗಳನ್ನು ತ್ಯಜಿಸಿ ಲಗತ್ತು ಮತ್ತು ನಾನು ಹಾಗೂ ನನ್ನದು ಎಂಬ ಭಾವನೆಗಳಿಂದ ಮುಕ್ತರಾಗುತ್ತಾರೋ ಅವರು ಅಪಾರ ಶಾಂತಿಯನ್ನು ಪಡೆಯುತ್ತಾರೆ. ಮನುಷ್ಯನು ದೇವರಲ್ಲಿ ನಂಬಿಕೆ ಇಡದ ಕಾರಣ ದುಃಖಿತನಾಗಿಲ್ಲ, ಆದರೆ ದೇವರನ್ನು ನಂಬದ ಕಾರಣ ದುಃಖಿತನಾಗಿದ್ದಾನೆ. ಪ್ರತಿಯೊಬ್ಬರಿಗೂ ಅವರ ಸಮಯ ಬಂದಾಗ ಸಿಗುತ್ತದೆ. ಅಕಾಲಿಕ ಆಸೆಗಳು ದುಃಖಕ್ಕೆ ಕಾರಣ.
ಸತ್ಯವು ಯಾವಾಗಲೂ ನೀರಿನಲ್ಲಿ ಎಣ್ಣೆಯ ಒಂದು ಹನಿಯಂತೆ. ನೀವು ಎಷ್ಟು ಸುಳ್ಳುಗಳನ್ನು ಸುರಿದರೂ ಅದು ಯಾವಾಗಲೂ ಮೇಲೆಯೇ ತೇಲುತ್ತದೆ. ಸತ್ಯವು ಎಂದಿಗೂ ಸತ್ಯವೆಂದು ಹೇಳಿಕೊಳ್ಳುವುದಿಲ್ಲ, ಆದರೆ ಸುಳ್ಳು ಯಾವಾಗಲೂ ತಾನೇ ಏಕೈಕ ಸತ್ಯವೆಂದು ಹೇಳಿಕೊಳ್ಳುತ್ತದೆ. ದೀಪವು ತನ್ನ ಸ್ವಂತದ ಸಲುವಾಗಿ ಉರಿಯುವುದಿಲ್ಲ, ಬದಲಿಗೆ ಇತರರಿಗಾಗಿ ಉರಿಯುತ್ತದೆ. ಅದೇ ರೀತಿ ಮನುಷ್ಯನು ಇತರರ ಬಗ್ಗೆ ಅಸೂಯೆ ಪಡುವುದಕ್ಕಿಂತ ಇತರರ ಬಗ್ಗೆ ಕಾಳಜಿ ವಹಿಸಬೇಕು. ಪ್ರೀತಿಯನ್ನು ಅಸಂಬದ್ಧ ಎಂದು ತಳ್ಳಿಹಾಕುವವರು ಮೂರ್ಖರು. ಪ್ರೀತಿಯೇ ಈ ಪ್ರಪಂಚದ ಸಾರ. ಜಗತ್ತು ಪ್ರೀತಿಯಿಂದಲೇ ನಿರ್ಮಿತವಾಗಿದೆ. ಓ ಮನುಷ್ಯ, ನೀನು ನಿನ್ನ ಜೀವನವನ್ನು ಸಾರ್ಥಕಗೊಳಿಸಬಹುದು. ಆದರೆ ಹಾಗೆ ಮಾಡಲು ನೀನು ನನ್ನ ಆಶ್ರಯವನ್ನು ಪಡೆಯಬೇಕು. ನೀವು ನನ್ನ ಮಾತುಗಳನ್ನು ವಿಚಿತ್ರವೆಂದು ಕಂಡರೆ ನಿಮ್ಮ ದೃಷ್ಟಿಕೋನವನ್ನು ಬದಲಾಯಿಸಬೇಕು. ನೀವು ನನ್ನಲ್ಲಿ ವಿಶ್ವಾಸವಿಟ್ಟರೆ ನೀವು ಜೀವನದಲ್ಲಿ ಎಂದಿಗೂ ನಿರಾಶೆಗೊಳ್ಳುವುದಿಲ್ಲ. 11ನೆಯ ಭಾಗ, ಕಠಿಣ ಪರಿಶ್ರಮ ಮತ್ತು ಯಶಸ್ಸಿನ ಮಾರ್ಗ. ತನ್ನ ಕೆಲಸವನ್ನು ನಿರ್ಲಕ್ಷಿಸಿ ಇತರರ ಕೆಲಸವನ್ನು ಮುಂದುವರೆಸುವವರು ಸಾಮಾನ್ಯವಾಗಿ ತೊಂದರೆಗಳನ್ನು ಎದುರಿಸುತ್ತಾರೆ. ನಮ್ಮ ವ್ಯಾಪ್ತಿಯಿಂದ ಹೊರಗಿರುವ ವಿಷಯಗಳಿಗಾಗಿ ಸಮಯವನ್ನು ವ್ಯರ್ಥ ಮಾಡುವುದು ಮೂರ್ಖತನ. ಸಮಯಕ್ಕೆ ಮುಂಚೆ ಯಾರಿಗೂ ಏನೂ ಸಿಗುವುದಿಲ್ಲ ಅಥವಾ ತಮ್ಮ ಅದೃಷ್ಟಕ್ಕಿಂತ ಹೆಚ್ಚಿಗೆ ಏನೂ ಸಿಗುವುದಿಲ್ಲ. ಆದರೆ ಅದನ್ನು ಪಡೆಯಲು ಯಾವಾಗಲೂ ಶ್ರಮಿಸಬೇಕು. ನೀವು ಯಾವುದಾದರೂ ಒಂದು ಗುರುತನ್ನು ಸೃಷ್ಟಿಸಲು ಬಯಸಿದರೆ ಕ್ರಾಂತಿಕಾರಿಯಾಗಲು ಹಿಂಜರಿಯಬೇಡಿ. ಇದರರ್ಥ ಸಮಾಜದ ಬಗ್ಗೆ ಚಿಂತಿಸದೆ ನಿಮ್ಮ ಅಗತ್ಯಕ್ಕೆ ತಕ್ಕಂತೆ ನಿಮ್ಮನ್ನು ಹೊಂದಿಸಿಕೊಂಡು ನಿಮ್ಮ ಕೆಲಸಗಳನ್ನು ಪೂರ್ಣಗೊಳಿಸಬೇಕು. ಯಾರು ಸೋಲು ಮತ್ತು ತಪ್ಪುಗಳಿಂದ ಕಲಿಯುತ್ತಾರೋ ಅವರೇ ಯಶಸ್ಸನ್ನು ಸಾಧಿಸುತ್ತಾರೆ. ಸೋಲಿನ ನಂತರ ನಿರಾಶೆ ಯಾವುದೇ ಸಮಸ್ಯೆಗೆ ಪರಿಹಾರವಲ್ಲ. ಯಾವುದೇ ಪರಿಸ್ಥಿತಿಯನ್ನು ಎದುರಿಸಲು ಉತ್ತಮ ತಂತ್ರವನ್ನು ರೂಪಿಸುವುದು ಬಹಳ ಮುಖ್ಯ. ತಂತ್ರವಿಲ್ಲದೆ ನೀವು ಪ್ರತಿ ರಂಗದಲ್ಲೂ ಯಶಸ್ವಿಯಾಗುವುದಿಲ್ಲ. ಪಾಂಡವರು ಶ್ರೀಕೃಷ್ಣನು ರೂಪಿಸಿದ ತಂತ್ರವನ್ನು ಅನುಸರಿಸದಿದ್ದರೆ ಅವರು ಕೌರವರ ವಿರುದ್ಧ ಯುದ್ಧ ಗೆಲ್ಲುತ್ತಿರಲಿಲ್ಲ. 12ನೆಯ ಭಾಗ, ದಿವ್ಯ ಸತ್ಯಗಳು ಮತ್ತು ಕೊನೆಯ ಪಾಠಗಳು. ನಾನು ಅಜನ್ಮ ಮತ್ತು ಅವಿನಾಶಿ. ಎಲ್ಲಾ ಜೀವಿಗಳಿಗೆ ಒಡೆಯನಾಗಿದ್ದರೂ ನಾನು ನನ್ನ ಸ್ವಭಾವವನ್ನು ವಶಪಡಿಸಿಕೊಂಡು ನನ್ನ ಮಾಯೆಯ ಮೂಲಕ ಪ್ರಕಟವಾಗುತ್ತೇನೆ. ಧರ್ಮವು ಕುಗ್ಗಿದಾಗ ಮತ್ತು ಅಧರ್ಮವು ಹೆಚ್ಚಾದಾಗ ಅಧರ್ಮವನ್ನು ನಾಶಮಾಡಲು ಮತ್ತು ಧರ್ಮವನ್ನು ಪುನಃ ಸ್ಥಾಪಿಸಲು ನಾನು ನನ್ನ ಹೊಸ ರೂಪವನ್ನು ಸೃಷ್ಟಿಸಿ ಜನರ ಮುಂದೆ ಪ್ರತ್ಯಕ್ಷನಾಗುತ್ತಲೇ ಇರುತ್ತೇನೆ. ಮನುಷ್ಯರು ನನ್ನ ಯಾವ ರೂಪವನ್ನು ಪೂಜಿಸುತ್ತಾರೋ ಅವರ ಭಾವನೆಗಳಿಗೆ ಅನುಗುಣವಾಗಿ ನಾನು ಆ ರೂಪದಲ್ಲಿ ಅವರಿಗೆ ಪ್ರತ್ಯಕ್ಷನಾಗುತ್ತೇನೆ. ಈ ಮಾನವ ಲೋಕದಲ್ಲಿ ಜನರು ಐಹಿಕ ಸುಖಗಳಿಗಾಗಿ ಇಂದ್ರನಂತಹ ದೇವರುಗಳನ್ನು ಪೂಜಿಸುತ್ತಾರೆ. ಆದರೆ ನಾನು ನನ್ನ ಭಕ್ತರು ನನ್ನನ್ನು ಈ ಆಸೆಯಿಂದ ಪೂಜಿಸಿದರೂ ನಾನು ಕೇವಲ ಅಂತಹ ಆಸೆಯನ್ನು ಮಾತ್ರ ಪೂರೈಸುತ್ತೇನೆ. ಅದು ಪ್ರತಿಯಾಗಿ ಲೌಕಿಕ ಸುಖಗಳಿಂದ ವಿಮುಖನಾಗಲು ಮತ್ತು ನನ್ನಲ್ಲಿ ಪ್ರೀತಿ ಹಾಗೂ ವಿಶ್ವಾಸವನ್ನು ಹೆಚ್ಚಿಸಲು ಕಾರಣವಾಗುತ್ತದೆ. ಒಬ್ಬ ಮನುಷ್ಯನು ಜ್ಞಾನವಿಲ್ಲದಿದ್ದರೆ ಮತ್ತು ದೇವರಲ್ಲಿ ವಿಶ್ವಾಸವಿಲ್ಲದಿದ್ದರೆ ಅವನು ಜೀವನದಲ್ಲಿ ಸಂತೋಷ ಮತ್ತು ಯಶಸ್ಸನ್ನು ಎಂದಿಗೂ ಸಾಧಿಸುವುದಿಲ್ಲ. ದೇವರು ನಮಗೆ ಏನನ್ನು ಕೊಟ್ಟಿದ್ದಾರೋ ಅದು ನಮಗೆ ಸಾಕಾಗಿದೆ ಮತ್ತು ಇದು ಒಂದು ಅಚಲ ಸತ್ಯ. ದೇವರ ಪೂಜೆಯು ಮನುಷ್ಯನ ಸಂದರ್ಭಗಳು ಅಥವಾ ಅದೃಷ್ಟವನ್ನು ಬದಲಾಯಿಸುತ್ತದೆಯೋ ಇಲ್ಲವೋ, ಅದು ಖಂಡಿತವಾಗಿಯೂ ಮನುಷ್ಯನ ಪಾತ್ರವನ್ನು ಬದಲಾಯಿಸುತ್ತದೆ. ನಿಮ್ಮ ಮಾತುಗಳನ್ನು ಅಷ್ಟು ಮಧುರವಾಗಿ ಇಟ್ಟುಕೊಳ್ಳಿ, ಒಂದು ವೇಳೆ ನೀವು ಅವುಗಳನ್ನು ಹಿಂತಿರುಗಿಸಬೇಕಾದರೂ ಅದು ಕಹಿಯಾಗಿರಬಾರದು.
ಸ್ವಲ್ಪ ಆತ್ಮಗೌರವ ಇರುವುದು ಮುಖ್ಯ. ಇಲ್ಲದಿದ್ದರೆ ನಿಮಗೆ ಅಧಿಕಾರವಿರುವ ಸ್ಥಳದಲ್ಲಿಯೂ ಜನರು ನಿಮ್ಮನ್ನು ಹತ್ತಿಕ್ಕಲು ಪ್ರಯತ್ನಿಸುತ್ತಾರೆ. ಶ್ರೇಷ್ಠ ಮನುಷ್ಯರು ಯಜ್ಞದಿಂದ ಉಳಿದ ಆಹಾರವನ್ನು ತಿನ್ನುವ ಮೂಲಕ ಎಲ್ಲಾ ಪಾಪಗಳಿಂದ ಮುಕ್ತರಾಗುತ್ತಾರೆ. ಪಾಪಿ ಜನರು ತಮ್ಮ ದೇಹವನ್ನು ಪೋಷಿಸಲು ಮಾತ್ರ ಆಹಾರವನ್ನು ಬೇಯಿಸುವವರು ಕೇವಲ ಪಾಪವನ್ನು ಮಾತ್ರ ತಿನ್ನುತ್ತಾರೆ. ಅಂದರೆ ದೇವರನ್ನು ನೆನಪಿಸಿಕೊಳ್ಳದೆ ಕೇವಲ ಬದುಕಿನಲ್ಲಿ ಮುಳುಗಿರುವವರು ಕಳ್ಳರು ಎಂದು ಪರಿಗಣಿಸಲ್ಪಡಬೇಕು. ಜ್ಞಾನವೊಂದೇ ಶಾಶ್ವತವಾದ ಅಂಶವಾಗಿದ್ದು ಯಾವುದೇ ಪರಿಸ್ಥಿತಿಯಲ್ಲಿ, ಯಾವುದೇ ಸಮಯದಲ್ಲಿ ವ್ಯಕ್ತಿಯನ್ನು ಬಿಟ್ಟು ಹೋಗುವುದಿಲ್ಲ. ನಿಮ್ಮ ಗುರಿಗಳ ಹಿಂದೆ ಅಷ್ಟು ಓಡಿ, ಒಂದು ದಿನ ನಿಮ್ಮನ್ನು ಪಡೆಯುವುದು ಇತರರಿಗೆ ಒಂದು ಕನಸಾಗಿ ಪರಿವರ್ತನೆಯಾಗಬೇಕು. ನಿಮ್ಮನ್ನು ಸಕಾರಾತ್ಮಕವಾಗಿ ಇಟ್ಟುಕೊಂಡರೆ ಅದೇ ನಿಮ್ಮ ಗೆಲುವು. ನೀವು ಇದನ್ನು ಮಾಡಲು ಸಾಧ್ಯವಿದೆ ಎಂದು ಮನಸ್ಸಿನಲ್ಲಿ ದೃಢವಾಗಿ ನಿರ್ಧರಿಸಿದರೆ ನಿಮ್ಮ ಅರ್ಧ ಗೆಲುವು ಅಲ್ಲಿಯೇ ಆಗಿರುತ್ತದೆ. ಓ ಅರ್ಜುನ, ಮನುಷ್ಯನು ತನ್ನ ಆಸಕ್ತಿಗಳು ಮತ್ತು ಲಗತ್ತು, ಭಯ ಮತ್ತು ಕೋಪ ನಾಶವಾದಾಗ ಸ್ಥಿರವಾದ ಮನಸ್ಸನ್ನು ಪಡೆಯುತ್ತಾನೆ. ಆ ಸ್ಥಿರತೆಯೇ ಜೀವನದ ಪರಮೋಚ್ಚ ಗುರಿಯಾಗಿದೆ. ಒಬ್ಬ ಮನುಷ್ಯನು ಏನನ್ನು ನಂಬುತ್ತಾನೋ ಆತನು ಅದೇ ಆಗುತ್ತಾನೆ. ಅಧರ್ಮವು ಎಲ್ಲಿ ಹೆಚ್ಚಾಗುತ್ತದೆಯೋ ಅಲ್ಲಿ ಧರ್ಮವನ್ನು ಪುನಃ ಸ್ಥಾಪಿಸಲು ನಾನು ಪುನಃ ಪ್ರತ್ಯಕ್ಷನಾಗುತ್ತೇನೆ. ನ್ಯಾಯಕ್ಕಾಗಿ ಹೋರಾಡಲು ಕಲಿಯಿರಿ, ಅಧರ್ಮದ ನಾಶಕ್ಕೆ ಕಾರಣರಾಗಲು ಕಲಿಯಿರಿ ಮತ್ತು ನಿಮ್ಮ ಪ್ರೀತಿಪಾತ್ರರಿಗಾಗಿ ತ್ಯಾಗ ಮಾಡಲು ಕಲಿಯಿರಿ. ಪ್ರಿಯ ವೀಕ್ಷಕರೇ, ಭಗವದ್ಗೀತೆಯ ಈ ಅಮೃತ ಜ್ಞಾನವು ನಿಮ್ಮ ಹೃದಯವನ್ನು ತಲುಪಿದೆ ಎಂದು ಭಾವಿಸುತ್ತೇವೆ. ಸೃಷ್ಟಿಯ ನಿಯಮಗಳಾದ ಕರ್ಮ, ಕಾಲ ಮತ್ತು ಭಕ್ತಿಯ ಮಹತ್ವವನ್ನು ಸಾರುವ ಈ ದಿವ್ಯ ಸಂದೇಶಗಳು ನಿಮ್ಮ ಜೀವನದ ಪ್ರತಿಯೊಂದು ಹಂತದಲ್ಲೂ ನಿಮಗೆ ಮಾರ್ಗದರ್ಶನ ನೀಡಲಿ. ನಾವು ಹಂಚಿಕೊಂಡ ಈ ಜ್ಞಾನವರ್ಧಕ ವಿಚಾರಧಾರೆಗಳು ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಇಷ್ಟಪಡಿ. ಈ ವಿಡಿಯೋ ಕುರಿತು ನಿಮ್ಮ ಅನಿಸಿಕೆಗಳನ್ನು ಮತ್ತು ನಿಮ್ಮ ಮನಸ್ಸಿನ ಮಾತನ್ನು ನಮಗೆ ಪ್ರತಿಕ್ರಿಯೆಗಳ ವಿಭಾಗದಲ್ಲಿ ಬರೆದು ತಿಳಿಸಿ. ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಇದನ್ನು ಹಂಚಿಕೊಳ್ಳಿ ಮತ್ತು ನಮ್ಮ ಕನ್ನಡ ವಿಚಾರಧಾರೆಗಳು ವಾಹಿನಿಗೆ ಚಂದಾದಾರರಾಗುವುದನ್ನು ಮರೆಯಬೇಡಿ. ದೇವರಲ್ಲಿ ಒಂದು ಮಗುವಿನಂತೆ ವಿಶ್ವಾಸ ಇಡಿ. ಆ ಮಗುವನ್ನು ನೀವು ಗಾಳಿಯಲ್ಲಿ ಎಸೆದಾಗ ಅದು ನಗುತ್ತದೆ, ಏಕೆಂದರೆ ನೀವು ಅದನ್ನು ಬೀಳಲು ಬಿಡುವುದಿಲ್ಲ ಎಂದು ಅದಕ್ಕೆ ತಿಳಿದಿದೆ. ಅದೇ ರೀತಿ ನಿಮ್ಮ ಜೀವನವನ್ನು ಆ ಸರ್ವಶಕ್ತನಿಗೆ ಅರ್ಪಿಸಿದರೆ ಆತನು ನಿಮ್ಮನ್ನು ಎಂದಿಗೂ ಕಷ್ಟದಲ್ಲಿ ಕೈಬಿಡುವುದಿಲ್ಲ. ಜೈ ಶ್ರೀಕೃಷ್ಣ.